ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. raam ರೂಮಲ್ಲಿ ಕೂತಿರ್ತಾನೆ. ಆಗ ಪ್ರೇಮ ಬಂದು, ಡಾಕ್ಟ್ರೆ ಹೀಗೆ ನಿದ್ದೆಗೆಟ್ಟರೆ ನಾಳೆ ಪೇಷಂಟ್ನ ಹೇಗೆ ನೋಡ್ತೀರಾ ಅಂತಾಳೆ. ನಿದ್ದೆ ಮಾಡಿಸ್ತೀನಿ, ಅದೇನೋ ಮಂತ್ರ ಹಾಕಿ ಜಾದು ಮಾಡ್ತೀನಿ ಅಂದೆ ಅಂತಾನೆ raam. ನನ್ನ ಜಾದು ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ, ಕೈ ಕೊಡು ಇಲ್ಲಿ ಹೇಳ್ತೀನಿ ಅಂತ ಅವನ ಕೈನ ಹಿಡ್ಕೊಂಡು ಕೈಯಲ್ಲಿ ಏನೋ ಮಾಡ್ತಾಳೆ ಪ್ರೇಮ. ಪ್ರೇಮ ಏನು ಮಾಡ್ತಿದ್ಯಾ ಅಂತಾನೆ raam. ನಾನು ಅವಕಾಶನ ಬಳಸ್ಕೋತಾ ಇದ್ದೀನಿ ಅಂತೆಲ್ಲ ಹೇಳಬೇಡಪ್ಪ, ನಾನು ನಿದ್ದೆ ಬರೋ ತರಹ ಮಾಡ್ತಿದ್ದೀನಿ ಅಂತಾಳೆ ಪ್ರೇಮ. ಏ ತಲೆ, ಎಲ್ಲರೂ ನಿದ್ದೆ ಬರ್ಸೋದಕ್ಕೆ ಹೆಡ್ ಮಸಾಜ್ ಮಾಡೋದನ್ನು ನೋಡಿದ್ದೀನಿ, ತಲೆ ಸವರೋದನ್ನು ನೋಡಿದ್ದೀನಿ, ಇದ್ಯಾವುದಿದು ಕೈ ಸವರೋದು? ಕೈ ಸವರಿದರೆ ಕಣ್ಣಿಗೆ ನಿದ್ದೆ ಬರುತ್ತಾ? ಯಾವ ಲಾಜಿಕ್ ಪ್ರೇಮ ಇದು ಅಂತಾನೆ raam. ನನ್ನ ಲಾಜಿಕ್ಕೆಲ್ಲ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಅಷ್ಟು ಕಷ್ಟ ಅಲ್ಲ raam. ನೋಡೀಗ ಮನಸ್ಸಿಗೆ ಭಾರ ಆದಾಗ ದೇಹ ಹಗುರ ಮಾಡುತ್ತಾರಲ್ವಾ, ಇದು ಹಾಗೆ. ನೀನು ಮಾತಾಡದೆ ಕಣ್ಮುಚ್ಚು ಅಂತಾಳೆ ಪ್ರೇಮ. raam ಕಣ್ಮುಚ್ಕೊಂಡು ನಿಜವಾಗ್ಲೂ ರಿಲ್ಯಾಕ್ಸ್ ಅನ್ನಿಸ್ತಿದೆ ಅಂತಾನೆ. ಹ್ಞೂ, ಇದಿನ್ನೂ ಸುರು ಶುರು, ಐದು ನಿಮಿಷ ಬಿಟ್ಟರೆ ನೀನು ಗೊರಕೆ ಹೊಡಿತೀಯ ಅಂತಾಳೆ ಪ್ರೇಮ. ಎಲ್ಲಿಂದ ಕಲಿತೆ ಇದನ್ನೆಲ್ಲ ಅಂತಾನೆ raam. ನಮ್ಮಪ್ಪ ಹೇಳ್ಕೊಟ್ರು ನನಗೆ ಹೀಗೆ, ಯಾವಾಗಾದರೂ ನಿದ್ದೆ ಬರದೇ ಇದ್ದಾಗ ನನ್ನ ಕೈ ತಗೊಂಡು ನನ್ನ ಹಸ್ತದ ಮೇಲೆ ಬೆರಳನ್ನು ಆಡಿಸ್ತಾ ಕೈ ಒತ್ತುತ್ತಾ ಇದ್ರು, ಆಗ ನನಗೆ ಚಟ್ ಅಂತ ನಿದ್ರೆ ಬರೋದು ಅಂತಾಳೆ ಪ್ರೇಮ. ಈಚೆ ಕಿಟ್ಟಿ, ನೋಡಿದ್ಯಾ ಅಕ್ಕ, ಆ ಪ್ರೇಮಗೆ ಏನೇನೋ ಜಾದು ಗೊತ್ತಿದೆ, ನನಗ್ಯಾಕೋ ಡೌಟು ಅಕ್ಕ, ನಮ್ಮ raam ಮೇಲೆ ಆ ಪ್ರೇಮ ಏನೋ ಜಾದು ಪ್ರಯೋಗ ಮಾಡಿದಾಳೆ, ನಮ್ಮ raam ಕೈ ಬಿಟ್ಟು ಹೋದ ಅಂತಾನೆ ಕಿಟ್ಟಿ. ಬಾಯಿ ಮುಚ್ಚೆ ಇವಾಗ ಅಂತಾರೆ ಮಹೇಶ್ವರಿ. ಅಕ್ಕ, ನನ್ನ ಕಣ್ಣಿಗೆ ಕಾಣಿಸೋದು ಯಾವುದು ನಿನ್ನ ಕಣ್ಣಿಗೆ ಕಾಣಿಸ್ತಿಲ್ವಾ? raam ಈಗ ಪ್ರೇಮ ಹಾಕಿರೋ ಬಲೆಯಲ್ಲಿ ಸಂಪೂರ್ಣವಾಗಿ ಬಿದ್ದು ಹೋಗಿದ್ದಾನೆ. ರಾಮ್ಗೆ ಪ್ರೇಮ ಮೇಲೆ ಪ್ರೀತಿ ಹುಟ್ಟಲ್ಲ ಅನ್ನೋ ಭ್ರಮೆಯಿಂದ ನಾವು ಆಚೆ ಬಂದು ಸ್ವಲ್ಪ ಬುದ್ಧಿ ಉಪಯೋಗಿಸ್ಬೇಕು, ಇಲ್ಲ ಅಂದರೆ ಅವರಿಬ್ಬರನ್ನ ದೂರ ಮಾಡೋದು ತುಂಬ ಕಷ್ಟ ಅಂತಾನೆ ಕಿಟ್ಟಿ. ಅವಳು ನನ್ನ ಮಗನ ಬುಟ್ಟಿಗೆ ಹಾಕ್ಕೊಂಡಿರ್ಬೋದು, ಆದರೆ ನನ್ನನ್ನು ಬುಟ್ಟಿಗೆ ಹಾಕ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಅವಳು ಈ ಮನೆಗೆ ಬಂದಿರೋದೇ ನನ್ನ ಮಗನ ಜೀವನನ ಹಾಳು ಮಾಡೋದಕ್ಕೆ. ಈಗಲೂ raam ಕಣ್ಣಲ್ಲಿ ಪ್ರೇಮ ಬಗ್ಗೆ ಪ್ರೀತಿ ಕಾಣಿಸ್ತಿಲ್ಲ, ಆ ಪ್ರೀತಿ ಹುಟ್ಟೋಕೆ ಮುಂಚೆ ನಾನೇನಾದರೂ ಮಾಡೇ ಮಾಡ್ತೀನಿ ಅಂತಾರೆ ಮಹೇಶ್ವರಿ. ಈಚೆ ಪ್ರೇಮ, raam raam ಮಲಗಿದ್ಯಾ? ಅಯ್ಯೋ ಒಳ್ಳೆ ಮುದ್ದು ಮಗು ತರಹ raam, ನಿನ್ಗೆ ಯಾವ ದೃಷ್ಟಿನೂ ಬೀಳ್ತೇ ಇರಲಿ ಅಂತ ಪ್ರೇಮ ಹೋಗಿ ಕೆಳಗಡೆ ಚಾಪೆ ಹಾಕ್ಕೊಂಡು ಮಲಗ್ತಾಳೆ. ಮಹಾರಾಣಿ ನನ್ನ ಮಲಗಿಸ್ತೀನಿ ಅಂತ ಬಂದು ಅವಳೇ ಮಲಗಿಬಿಟ್ಟಿದ್ದಾಳೆ ಅಂತ ಸ್ನೇಹ ಅವತ್ತು ಪಂಚಾಯತಿನಲ್ಲಿ ಹೇಳಿದ್ದನ್ನು ಮತ್ತು ಪ್ರೇಮ ರಿಂಗ್ ತೋರಿಸಿದ್ದನ್ನು ನೆನಪು ಮಾಡಿಕೊಂಡು, ಮಗು ಮನಸ್ಸು ನಿಂದು, ಎಲ್ಲಿಂದ ಬಂದೆ ನೀನು, ನಿಜವಾಗ್ಲೂ ನನ್ನ ಇಷ್ಟೊಂದು ಪ್ರೀತಿ ಮಾಡ್ತೀಯಾ ಅಂತ ಎದ್ದು ಅವಳಿಗೆ ಬೆಡ್ಶೀಟನ್ನು ಹೊಸಿ ತಾನು ಮೇಲ್ಗಡೆ ಮಲ್ಕೋತಾನೆ raam. ಬೆಳಿಗ್ಗೆ ಆಗುತ್ತೆ. ಈಚೆ mahadeva ಎದ್ದು ಕೂತ್ಕೊಂಡು ದೇವರಿಗೆ ಬೇಡ್ಕೊಂಡು ಎದುರುಗಡೆ ನೋಡುವಾಗ ಅಲ್ಲಿ ಕಾಫಿ ಇರುತ್ತೆ. ಇದ್ಯಾರಿದು ಕಾಫಿ ಇಟ್ಟಿರೋದು? ರೂಮ್ ಬಾಗಿಲು ತೆಗೆದೈತೆ, ಹಾಗಿದ್ರೆ ನಮ್ಮ ಕಾಡು ರಾಕ್ಷಸಿನೇ ಇದನ್ನು ತಂದ ಮಡಗಿರಬೇಕು. ಅಮ್ಮ ಶಕ್ತಿ ದೇವತೆ ಆಗಲೇ ಆಶೀರ್ವಾದ ಮಾಡಿದ್ರಾ, ಅದಕ್ಕೆ ಹೆಂಡತಿ ಕಾಫಿ ತಂದು ಕೊಡೋ ಹಾಗಾಗಿದೆ ಅಂತ ಕಾಫಿನ ಕುಡಿತಾನೆ mahadeva. ನಂತರ ರೂಮಿಗೆ ಬಂದು, ಅಬ್ಬಬ್ಬಾ ಎಂಥ ಟೈಮ್ kavya, ಅದಕ್ಕೆ ಹೇಳೋದು ಪ್ರೀತಿ ತುಂಬಿಕೊಂಡಿರೋದು ಮನ್ಸಾಗ, ಏನಾರ ಅಂದ್ಕೊಂಡ್ರೆ ಅದು ಹಾಗೆ ಆಯ್ತದೆ ಅಂತ ಅಂತಾನೆ mahadeva. ಪ್ರೀತಿನ ರಕ್ತವಾಂತಿ ಬರ್ಸೋ ಬಾಯಲ್ಲಿ ಪ್ರೀತಿ ಮಾತು ಚೆನ್ನಾಗಿ ಕೇಳಿಸಲ್ಲ ಅಂತಾಳೆ kavya. ಕೆಂಪು ಹೂವು ತಗೊಂಡು ಬಂದಿದ್ದೇನೆ, ನೀನು ನೋಡಿದರೆ ಕೆಂಪು ರಕ್ತದ ಬಗ್ಗೆ ಮಾತಾಡ್ತಿದ್ಯಲ್ಲ, ತಗೋ ಕನಕಾಂಬ್ರ ಹೂವು ನಿನ್ಗಿಷ್ಟ ಅಂತ ತಂದೀವಿನಿ, ತಗೋ ಮುಡ್ಕೋ. ಬೇಡ ಇರು, ನೀನು ನಾನೇ ಮುಡಿಸ್ತೀನಿ ಅಂತಾನೆ mahadeva. ಹಾಗೆ ತಮ್ಮ ಕೈನ ರಪ್ಪಂತ ಮುರಿತೀನಿ ಅಂತಾಳೆ kavya. ಇದೇನಮ್ಮಿ, ನಾನು ರಕ್ತವಾಂತಿ ಮಾಡಿಸ್ತೀನಿ ಅಂತ ಹೇಳಿ ನೀನೇ ಕೈ ಮುರಿತೀನಿ ಅಂತಿದ್ಯಾ? ನನ್ನ ಕೆಲಸ ನೀನು ಮಾಡಿಯಾ ಹೇಗೆ ಅಂತಾನೆ mahadeva. ಇನ್ನೇನು ಮತ್ತೆ, ನನಗೆ ಹೂವು ಮುಡ್ಸೋಕೆ ಬಂದರೆ ಕೈ ಮುರಿಯೋದೆ, ಹೂವು ತಂದು ಕೊಟ್ಟರೆ ನಾನು ನಿನ್ನ ಬುಟ್ಟಿಗೆ ಬಿದ್ದು ಹೋಗ್ತೀನಿ ಅಂತ ಅಂದ್ಕೊಂಡಿದ್ಯಾ? ಈ ನಾಟಕ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ ಅಂತಾಳೆ kavya. ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಅಂದ್ಲಂತೆ. ಪಿರುತಿಲಿ ಮೊದಲನೇ ಹೆಜ್ಜೆ ಇಟ್ಟೋಳು ನೀನೇ ತಾನೇ ಅಂತಾನೆ mahadeva. ಏನು ನಾನಾ, ಏನು ಹೇಳ್ತಿದ್ಯಾ ನೀನು ಅಂತಾಳೆ kavya. ನಿಧಾನ ಅಲ್ಲ kavya, ಮನ್ಸಾಗೆ ಬಿಟ್ಟಿರೋ ಪ್ರೀತಿನ ಮಡ್ಕೊಂಡು ಹೀಗೆ ನಡ್ಕೊಳ್ಳೋದು ಸರಿನಾ? ನಾನು ಮಲಗಿದ ಜಾಗಕ್ಕೆ ಕಾಫಿ ತಂದು ಮಡಗಿದ್ದೆ, ಅದು ಪಿರುತಿ ಅಲ್ವೇ ಅಂತಾನೆ mahadeva. ಏನು ಕಾಫಿನಾ, ಅದು ನಾನು ನಿನಗೆ ಅಂತಾಳೆ kavya. ನಿನಗೆ ಸುಳ್ಳು ಹೇಳೋಕ್ಕೂ ಬರೋದಿಲ್ಲ, ನೀನು ಪ್ರೀತಿಯಿಂದ ಕಾಫಿ ತಂದುಕೊಟ್ಟೆ, ನಾನು ಪ್ರೀತಿಯಿಂದ ಹೂವು ತಂದೆ ಅಷ್ಟೇ ಅಂತಾನೆ mahadeva. ನಾನು ನಿನಗೆ ಯಾವ ಕಾಫಿನೂ ತಂದುಕೊಟ್ಟಿಲ್ಲ, ಸುಳ್ಳು ಹೇಳಬೇಡ ಅಂತಾಳೆ kavya. ಹಾಗಿದ್ರೆ ಕಾಫಿ ಲೋಟಕ್ಕೆ ಕಾಲು ಬಂದು ಅಲ್ಲಿ ಕುಂತಿತ್ತಾ ಅಂತಾನೆ mahadeva. ಅದೆಲ್ಲ ನನಗೆ ಗೊತ್ತಿಲ್ಲ, ನಿನ್ನ ನಾಟಕದ ಮಾತಿಗೆ ನಿನ್ನ ನಾಟಕದ ಆಟಕ್ಕೆ ನನ್ನ ಹತ್ರ ಉತ್ತರ ಇಲ್ಲ ಅಂತಾಳೆ kavya. ಇರಲಿ ಬಿಡು ಚಿನ್ನ, ಪ್ರೀತಿ ಇದ್ದಾಗ ಒಪ್ಕೊಂಡು ಬಿಡಬೇಕು ಅಂತಾನೆ mahadeva. ನನಗೆ ನಿನ್ನ ಮೇಲೆ ಯಾವ ಪಿರುತಿನೂ ಇಲ್ಲ, ಏನೂ ಇಲ್ಲ ಅಂತಾಳೆ kavya. ಕಾಫಿ ತಂದ್ಕೊಟ್ಟೆ ತಾನೆ ಅಂತಾನೆ mahadeva. ನಾನು ಕಾಫಿ ತಂದಿಲ್ಲ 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 ಅಂತಾಳೆ kavya. ಹಾಗಿದ್ರೆ ಇಲ್ಲೂ ಇದೆಯಲ್ಲ ಕಾಫಿ ಲೋಟ, ಅದನ್ನು ನೀನೇ ತಂದೆ ತಾನೆ ಅಂತಾನೆ mahadeva. ಆಗ ಪಂಚಮಿ ಬರ್ತಾಳೆ. ಪಂಚಮಿ, ನಿಮ್ಮ ಅಣ್ಣಂಗೆ ಕಾಫಿ ತಂದ್ಕೊಟ್ಟಿಯಾ ಅಂತಾಳೆ kavya. ಯಾಕೆ ಅಂತ ಸನ್ನೆ ಮಾಡ್ತಾಳೆ ಪಂಚಮಿ. ನಾನು ತಂದ್ಕೊಂಡಿದ್ದಿ ಕೊಟ್ಟಿದ್ದೀನಿ ಅಂತ ಕನ್ಫ್ಯೂಸ್ ಆಗಿದ್ದಾರೆ ಅದಕ್ಕೆ ಅಂತಾಳೆ kavya. ಆಗ ಪಂಚಮಿ ನಾನೇ ತಂದ್ಕೊಟ್ಟಿದ್ದು ಅಂತ ಅಲ್ಲಿಂದ ಹೋಗ್ತಾಳೆ. ಅಂದ್ಕಂಡೆ ಈ ಕಾಡು ರಾಕ್ಷಸಿಗೆ ಅಷ್ಟೊಳ್ಳೆ ಮನಸ್ಸು ಎಲ್ಲಿ ಬರುತ್ತೆ ಅಂತ ಅಂತಾನೆ mahadeva. ಮೊದಲು ದೋಸೆನ ತಿರುವು ಹಾಕ್ದಂಗೆ ಮಾತನ್ನು ತಿರುವು ಹಾಕೋದನ್ನು ಬಿಡು ಅಂತಾಳೆ kavya. ತಗೋ, ನಿನಗೋಸ್ಕರ ಕನಕಾಂಬರ ತಂದಿದ್ದೀನಿ, ಮಾರ್ಕೆಟ್ಗೆ ಹೋಗಿ ತಗೊಂಡು ಬಂದೆ ಅಂತ mahadeva ಕೊಡ್ತಾನೆ. ನೀ ನನಗೆ ಹೂವು ಸ್ವೀಟು ತಂದುಕೊಟ್ಟು ನನ್ನ ಮುಂದೆ ಡ್ರಾಮಾ ಮಾಡಬೇಡ, ನನಗೆ ಈ ಹೂವು ಬೇಕಾಗಿಲ್ಲ ಅಂತಾಳೆ kavya. ನಿನಗಿಷ್ಟ ಅಂತ ಕನಕಾಂಬರ ಹೂವು ತಂದಿದ್ದೀನಿ, ಇಲ್ಲೇ ಟೇಬಲ್ ಮೇಲೆ ಮಡಗಿನಿ, ಬೇಕಾದರೆ ಮುಡ್ಕೊ ಅಂತಾನೆ mahadeva. ಆಗ ಪೂರ್ವಿ ಬಂದು, ಅಣ್ಣ ಪೂಜೆಗಂತ ಕನಕಾಂಬರ ಹೂ ತಂದು ಟೇಬಲ್ ಮೇಲೆ ಇಟ್ಟಿದ್ದೆ, ನೀನು ತಗೊಂಡು ಬಂದಿಯಂತೆ, ಹೌದಾ ಅಂತಾಳೆ. ಆಗ kavya, ಅಲ್ಲಿದೆ ನೋಡು, ಅದೇ ಹೂವು ನೋಡು ಅಂತಾಳೆ. ಹಾಂ ಅತ್ತಿಗೆ, ಇದೇ ಹೂವು. ಅಣ್ಣ ನೀನೇನು ಮಾಡ್ತೀಯ ಹೂ ತಗೊಂಡು ಅಂತಾಳೆ ಪೂರ್ವಿ. ಕಿವಿ ಮೇಲೆ ಮುಡ್ಕೋತಾನೆ ಅಲ್ವಾ mahadeva ಅಂತಾಳೆ kavya. ಇಲ್ಲ ಇಲ್ಲ, ಒಬ್ಬನೇ ಇದ್ನಲ್ಲ ಬೇಸರ ಆಯಿತು ನೋಡು, ಹೂವಿನ ಮಕರಂದ ತಗೊಳ್ಳೋಣ ಅಂತ ತಗೊಂಡೆ, ನೀವು ಬಂದುಬಿಟ್ರಿ ಅಂತಾನೆ mahadeva. ಸರಿ ಅಣ್ಣ ಅಂತ ಪೂರ್ವಿ ಅಲ್ಲಿರೋ ಕನಕಾಂಬರ ಹೂವನ್ನು ತಗೊಂಡೋಗ್ತಾಳೆ. ನನಗೆ ಅಂತ ಮಾರ್ಕೆಟ್ಗೆ ಹೋಗಿ ಕನಕಾಂಬರ ಹೂ ತೊಗೊಂಡು ಬಂದ್ಯಾ, ಎಂಥ ಡೌ ರಾಜ ನೀನು, ಡೌ ನಿನ್ನಿಂದನೇ ಹುಟ್ಟಿರೋದು ಅನ್ನಿಸ್ತಿದೆ ಅಂತಾಳೆ kavya. ಏಯ್ ಡೌ ರಾಜ ಅಂತೆಲ್ಲ ಅನ್ಬೇಡ, ನಾನು ಮಹಾರಾಜ ಕಣಮಿ ಅಂತಾನೆ mahadeva. ತಾವು ದೊಡ್ಡ ಸುಳ್ಳುಗಾರ ಅಂತಾಳೆ kavya. ಸುಳ್ಳುಗಾರ ಅಂದರೆ ಬೇಟೆಗಾರ ಆಗಿ ನಿನ್ನ ಬೇಟೆ ಆಡಬೇಕಾಗುತ್ತೆ, ಹುಷಾರ್ ಅಂತಾನೆ mahadeva.
ಹತ್ರ ಬಾ ನೋಡೋಣ ಅಂತಾಳೆ kavya. ಬರ್ತೀನಿ, ಏನು ಮಾಡಿಯಾ ಅಂತಾನೆ mahadeva. ಅಯ್ಯ ನಿನ್ನ ಅಂತ ಅಲ್ಲಿರೋ ಪಿಲ್ಲನ ಬಿಸಾಕ್ತಾಳೆ kavya. ಅಯ್ಯೋ ಅಂತ mahadeva ಓಡ್ತಾನೆ. ಈಚೆ ಪ್ರೇಮ ದೇವರಿಗೆ ಪೂಜೆ ಮಾಡಿ ಆರತಿನ ಮಾಡ್ತಾಳೆ. ಆಗ raam ಬಂದು ಪ್ರೇಮ ಹೋಗಿ ಬರ್ತೀನಿ ಬಾಯ್ ಅಂತಾನೆ. ಒಂದು ನಿಮಿಷ ಅಂತ ಆರತಿನ ಅವನಿಗೆ ಕೊಡ್ತಾಳೆ. ಆರತಿ ತಗೊಂಡು raam ಹೋಗ್ತಾನೆ. ಆಗ ಶ್ರೀಧರ ಬಂದು ಮನೆ ಒಳಗಡೆ ನಿನ್ನಂಥ ಸೊಸೆ ಇರಬೇಕು ಅಂತಾರೆ, ನಿಮ್ಮ ದೊಡ್ಡ ಗುಣ ಅಂತಾಳೆ ಪ್ರೇಮ. ನಾನು ದೊಡ್ಡ ನನ್ನ ದೊಡ್ಡ ಗುಣ ಅಲ್ಲಮ್ಮ, ನಿನ್ನ ದೊಡ್ಡ ಗುಣ. ಅವತ್ತು ಪಂಚಾಯತಿನಲ್ಲಿ ಆ ಸ್ನೇಹ ಕೆಸರ ಅರ್ಚಾಟ ಮಾಡಿದಾಗ ನನಗೂ ಸ್ವಲ್ಪ ಅನುಮಾನ ಬಂದಿತ್ತು. ಆದರೆ ನೀನು ಕೆಸರಲ್ಲಿ ಹುಟ್ಟಿದ ಕಮಲ ಅನ್ನೋದನ್ನು ಪ್ರೂವ್ ಮಾಡಿ ತೋರಿಸಿದ್ಯಮ್ಮ. ನಿನ್ನ ಮೇಲೆ ಪ್ರೀತಿ ಗೌರವ ಹತ್ತು ಪಟ್ಟು ಜಾಸ್ತಿ ಆಗ್ತಾ ಇದೆಯಮ್ಮ, ಧೈರ್ಯವಾಗಿರು ಅಂತ ಶ್ರೀಧರ್ ಹೋಗ್ತಾರೆ. ಆಗ ಮಹೇಶ್ವರಿ ಬಂದು ಅಬ್ಬಬ್ಬಾ ಏನು ಆ್ಯಕ್ಟಿಂಗ್ ಮಾಡ್ತೀಯಾ, ನೋಡೋಕೆ ಎರಡು ಕಣ್ಣು ಸಾಲದು, ಮನೆಯವರನ್ನೆಲ್ಲ ಬುಟ್ಟಿಗೆ ಹಾಕ್ಕೊಂಡು ಬಿಟ್ಟಿಯಲ್ಲೇ, ನೀನು ಪತಿವ್ರತೆ ಅಂತ ಎಲ್ಲರನ್ನ ನಂಬಿಸ್ಬೋದು, ಆದರೆ ನೀನು ಎಷ್ಟು ದೊಡ್ಡ ಫ್ರಾಡ್ ಅನ್ನೋದು ನನಗೆ ಗೊತ್ತು. ಈ ಅಮಾಯಕಿ ಮುಖವಾಡನ ಇನ್ನು ಎಷ್ಟು ದಿನ ಹಾಕೋತೀಯ ಅಂತ ನಾನು ನೋಡೇ ಬಿಡ್ತೀನಿ ಅಂತಾರೆ. ನಾನು ನೀವು ಕಳ್ಚೋಕೆ ಪ್ರಯತ್ನ ಪಟ್ಟರು raam ಅವನ ಪ್ರೀತಿ, ಈ ಕುಟುಂಬದ ಮೇಲಿರೋ ವಿಶ್ವಾಸ ಈ ಮನೆಗೆ ಯಾವ ತೊಂದರೆ ಆಗೋಕ್ಕೂ ಬಿಡಲ್ಲ ಅತ್ತೆ ಅಂತಾಳೆ ಪ್ರೇಮ. ಅದೇ ಕಣೆ ನನಗೂ ಅರಗಿಸ್ಕೊಳ್ಳೋಕೆ ಆಗ್ತಿಲ್ಲ. ನನ್ನ ಮಗನಿಗೆ ಅದೇನು ಮಂತ್ರ ಹಾಕಿದ್ಯೋ, ಮೊದಲು ಅವನು ನಾನು ಹೇಳೋ ಮಾತನ್ನು ಕೇಳೋನು, ಈಗ ನಿನ್ನ ಪರ ವಹಿಸ್ಕೊಂಡು ನನಗೆ ಎದುರಾಡ್ತಾನೆ ಅಂತಾರೆ ಮಹೇಶ್ವರಿ. ಸ್ವಲ್ಪ ದಿನ ಅತ್ತೆ, ಎಲ್ಲ ಸರಿ ಹೋಗುತ್ತೆ, ಆ ಸ್ನೇಹ ಒಬ್ಳು ದೂರ ಇದ್ದರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಪ್ರೇಮ. ಅವಳು ಯಾಕೆ ದೂರ ಇರಬೇಕು? ದೂರ ಇರಬೇಕಾದವಳು ನೀನು, ಸ್ನೇಹ ಅಲ್ಲ. ಇಲ್ಲದೆ ಇರೋಳು ನಿನ್ನಲ್ಲಿ ಏನೇ ಇದೆ ಚಂದನ, ಅವಳು ಎಜುಕೇಟೆಡ್, ನೀನು ಹೆಬ್ಬೆಟ್ಟು, ಅವಳು ದೊಡ್ಡ ಮನೆ ಹುಡುಗಿ, ನೀನು ಗತಿಗೆಟ್ಟವಳು. ಸ್ನೇಹಗಿರೋ ಅದೃಷ್ಟ ಯೋಗ್ಯತೆನೆಲ್ಲ ನಿನಗೆ ಅರ್ಧದಷ್ಟು ಇಲ್ಲ. ನಿನ್ನ ನೀನು ಸ್ನೇಹ ಪ್ರೀತಿನ ಕಿತ್ಕೊಂಡು ಅವಳನ್ನು ಎದುರು ಹಾಕ್ಕೊಂಡಿದ್ಯಾ. ಅವಳು ಮನ್ಸು ಮಾಡಿದರೆ ಒಂದೇ ಕ್ಷಣದಲ್ಲಿ ರಾಮ್ನ ಜೈಲಿಗೆ ಕಳಿಸ್ಬೋದು ಅಂತಾರೆ ಮಹೇಶ್ವರಿ. ಅತ್ತೆ, ಯೋಗ್ಯತೆ ಅಂದರೆ ಡಿಗ್ರಿ ಅಲ್ಲ ಅತ್ತೆ, ಇನ್ನೊಬ್ಬರ ಸಂಸ್ಕಾರಕ್ಕೆ ಬೆಂಕಿ ಹಚ್ಚದೇ ಇರೋದು ಯೋಗ್ಯತೆ. ನನ್ನ ಗಂಡ ಯಾಕೆ ಜೈಲಿಗೆ ಹೋಗಬೇಕು? ಯಾವ ತಪ್ಪು ಮಾಡದೇ ಇರೋರು ಯಾಕೆ ಜೈಲಿಗೆ ಹೋಗಬೇಕು ಅಂತಾಳೆ ಪ್ರೇಮ. ನಿನ್ನ ವಿಷಯದಲ್ಲಿ ಅವನು ಏನಾದರೂ ತಪ್ಪು ಮಾಡಿದಾನೇನೆ? ಆದರೂ ಅವನು ಶಿಕ್ಷೆ ಅನುಭವಿಸ್ತಾ ಇಲ್ವಾ? ಸ್ನೇಹ ವಿಷಯದಲ್ಲಿ ಅವನು ತಪ್ಪು ಮಾಡಿದನೋ ಇಲ್ವೋ ಅನ್ನೋದು ಕೋರ್ಟಲ್ಲಿ ನಿರ್ಧಾರ ಆಗುತ್ತೆ. ಸ್ನೇಹ ಡಾಕ್ಟ್ರ್ ಕಣೆ, ಅವಳು ಮನ್ಸು ಮಾಡಿದರೆ raam ಕೆರಿಯರ್ನ ನಾಶ ಮಾಡ್ಬೋದು. ನನ್ನ ಮಗ ಹಾಳಾಗೋದು ಬೇಕೇನೆ ನಿನಗೆ? ಒಂದು ವೇಳೆ ಅವನಿಗೆ ಸ್ವಲ್ಪ ತೊಂದರೆ ಆದರೆ ಅದಕ್ಕೆ ನೀನೇ ಕಾರಣ ಆಗ್ತೀಯಾ ಅಂತಾರೆ ಮಹೇಶ್ವರಿ. ನಾನು ಅವರನ್ನು ಪ್ರೀತಿಸ್ತೀನಿ ಅತ್ತೆ ಅಂತಾಳೆ ಪ್ರೇಮ. ಪ್ರೀತಿ ಪ್ರೀತಿ ಸಾಲದು, ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಆಗಬೇಕು. ಆಗೇನಾದರೂ ರಾಮ್ಗೆ ಒಳ್ಳೇದಾಗಬೇಕು ಅಂತ ನಿನ್ನ ಮನಸ್ಸಲ್ಲಿದ್ದರೆ ಈಗಲೇ ಅಕ್ಕನ ಹತ್ರ ಹೋಗಿ ನಿನ್ನ ಸುಳ್ಳುಗಳನ್ನೆಲ್ಲ ಒಪ್ಕೊ, ಸತ್ಯ ಹೇಳಿ ಈ ಮನೆಯಿಂದ ಆಚೆ ಹೋಗು. ಇಲ್ಲ ಅಂದರೆ raam ಬಾಳಲ್ಲಿ ನೀನೇ ಕಂಟಕ ಆಗ್ತೀಯ, ನೆನಪಿರಲಿ ಅಂತ ಮಹೇಶ್ವರಿ ಹೋಗ್ತಾರೆ. ಈಚೆ ಕಲ್ಯಾಣಿ ಫೋನಲ್ಲಿ ಆಯಿತು ಬೀಗ್ರೆ, ನೀವು ಹೇಳ್ದಂಗೆ ಆಗಲಿ, ನಿಮ್ಮ ಮಾತು ಅಂದರೆ ನಮಗೆ ವೇದವಾಕ್ಯ ಇದ್ದಂಗೆ, ನೀವು ಹೇಳಿದ ಮುಹೂರ್ತ ಒಪ್ಪಿಗೆ ಇದೆ ಬೀಗ್ರೆ, ಒಂದು ಸಲ ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡ್ತೀನಿ, ಆಮೇಲೆ ಮತ್ತೆ ನಿಮಗೆ ಫೋನ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಏನಂತಮ್ಮ ಅಂತಾನೆ mahadeva. Mahadeva ಬೀಗರು ಫೋನ್ ಮಾಡಿ ಮುಂದಿನ ವಾರ ನಮ್ಮ ಪಂಚಮಿ ಎಂಗೇಜ್ಮೆಂಟ್ನ ಇಟ್ಕೊಳ್ಳೋಣ ಅಂತ ಹೇಳಿದರು ಅಂತಾರೆ ಕಲ್ಯಾಣಿ. ಮಹಾದೇವಣ್ಣ ಪೀ ಪಿ ಊದುವ, ಮಹಾದೇವಣ್ಣ ಡೋಲು ಬಡಿಯುವ, ನನ್ನ ತಂಗಿ ಮದುವೆ ಜೋರು ಜೋರು ಅಂತ ಸಾಂಗ್ನ ಹೇಳ್ತಾನೆ mahadeva. ಆಗ ಪಂಚಮಿ ನಾಚಿಕೆಯಿಂದ ಓಡಿ ರೂಮ್ಗೆ ಹೋಗ್ತಾಳೆ. ಅಮ್ಮ ನೋಡಿದ್ಯಾ, ನಾಚ್ಕೊಂಡು ಹೋದ್ಲು. ಅಮ್ಮ ದೇವ್ರಂತ ಹುಡುಗ, ಶಾನೆ ಓದವನೇ, ನಾವೇ ಹುಡುಕಿದ್ರೂ ಇಷ್ಟು ಒಳ್ಳೆ ಸಂಬಂಧ ಸಿಕ್ಕಕ್ಕಿಲ್ಲ, ಏನಂತೀಯಾ, ಮುಂದೆ ಏನು ಅಂತಾನೆ mahadeva. ಮೊದಲು ನೀನು ಕಾರ್ಡನ್ನು ಪ್ರಿಂಟ್ಗೆ ಕೊಡು, ಊರು ಜನಕ್ಕೆಲ್ಲ ನಿಶ್ಚಿತಾರ್ಥದ ಕಾರ್ಡ್ ಕೊಟ್ಟು ಕರಿಬೇಕು ಅಂತಾರೆ ಕಲ್ಯಾಣಿ. ಒಂದು ಗಂಟೆ ಟೈಮ್ ಕೊಡು, ಹೀಗೆ ಹೋಗಿ ಹಂಗೆ ಬರ್ತೀನಿ, ಇಬ್ಬರು ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತಾನೆ mahadeva. ಅಲ್ಲಿಂದ ಹೋಗ್ತಾನೆ. ಅದನ್ನೆಲ್ಲ ಕಿಟ್ಟಿ ಮಹೇಶ್ವರಿ ಪೂರ್ವಿ ನೋಡ್ತಾ ನಿಂತಿರ್ತಾರೆ. ಏನಕ್ಕ ಇದು, ನೀನು ನೋಡಿದರೆ ಏನೋ ಹೇಳ್ತಿದ್ದೆ, ಇಲ್ಲಿ ನೋಡಿದರೆ ಇನ್ನೇನೋ ಆಗ್ತಿದೆ. ಪಂಚಮಿನ ಮದುವೆ ಮಾಡಿಸ್ತೀನಿ, ಮನೆಯಳಿ ಆಗಿ ಇಲ್ಲೇ ಇರ್ಬೋದು ಅಂದಿದ್ದೆ, ಇವಾಗ ನೋಡಿದರೆ ಎಲ್ಲ ಉಲ್ಟಾ ಆಗ್ತಿದೆ ಅಂತಾನೆ ಕಿಟ್ಟಿ. ಇನ್ನೂ ಆಟ ಮುಗ್ದಿಲ್ಲ ಕಿಟ್ಟಿ, ಇವಾಗ ಶುರುವಾಗ್ತಿದೆ, ಸ್ವಲ್ಪ ತಾಳ್ಮೆ ಇರಲಿ ಅಂತಾರೆ ಮಹೇಶ್ವರಿ. ಅಕ್ಕ, ವಿಷಯ ಎಂಗೇಜ್ಮೆಂಟ್ ಕಾರ್ಡ್ ಪ್ರಿಂಟ್ ಮಾಡೋ ತನಕ ಹೋಗಿದೆ, ಈ ಮದುವೆ ಫಿಕ್ಸ್ ಆದರೆ ನನ್ನ ಗತಿ ಅದೋ ಗತಿ ಅಂತಾನೆ ಕಿಟ್ಟಿ. ಕಾರ್ಡ್ ಪ್ರಿಂಟ್ ಆಗ್ತಾ ಇರೋದು ಮದುವೆದಲ್ಲ, ಎಂಗೇಜ್ಮೆಂಟ್ ಇದು. ಈ ಮಹೇಶ್ವರಿ ಒಂದ್ಸಲ ಮಾತು ಕೊಟ್ಟರೆ ಮುಗೀತು, ಆ ಪಂಚಮಿ ಮದುವೆ ಈ ಮನೇಲಿ ನಡೆಯುತ್ತೆ ಅನ್ನೋದಾದರೆ ಅದು ನಿನ್ನ ಜೊತೆಲೇ. ಕಲ್ಯಾಣಿ ಕಾಗದ ಪ್ರಿಂಟ್ ಮಾಡಿಸ್ಲಿ, ಆದರೆ ಅದೇ ಮುಹೂರ್ತದಲ್ಲಿ ಅವನಿಗೆ ಅವಳಿಗೆ ತಾಳಿ ಕಟ್ಟೋದು ನೀನೇ ಅಂತಾರೆ ಮಹೇಶ್ವರಿ. ಈಚೆ ಹಾಸ್ಪಿಟ್ಲ್ನಲ್ಲಿ raam ಬರ್ತಾ ಇರುವಾಗ ಸ್ನೇಹ ಅವನ ಮುಂದೆ ಬಂದು, raam ನೀ ನನ್ನ ಹೀಗೆ ಇಗ್ನೋರ್ ಮಾಡಿದರೆ ನಾನು ಸುಮ್ಮನೆ ಹೊರಟೋಗ್ತೀನಿ ಅಂತ ಅನ್ಕೋಬೇಡ ಅಂತಾಳೆ. ನನಗೆ ಮಾಡೋಕ್ಕೆ ಬೇರೆ ಕೆಲಸ ಇದೆ ಅಂತಾನೆ raam. Raam, ನೀ ನನಗೆ ಮೋಸ ಮಾಡಿ ಆರಾಮಾಗಿರ್ಬೋದು ಅಂತ ಕನಸಲ್ಲೂ ಅಂದ್ಕೋಬೇಡ, ನಾನು ನಿನ್ನ ಬಿಟ್ಕೊಡೋಕ್ಕೆ ಒಪ್ಪಲ್ಲ. ನಿನಗೆ ಗೊತ್ತಿದೆಯಲ್ಲ ನಾನು ನಿನ್ನ ಪಡ್ಕೊಳ್ಳೋಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಅಂತಾಳೆ ಸ್ನೇಹ. ಸ್ನೇಹ ಅದೆಲ್ಲ ಮರ್ತ್ಬಿಡು ಅಷ್ಟೇ ಅಂತಾನೆ raam. ಆಗಲ್ಲ ಅಂತ ಕೂಗ್ತಾಳೆ ಸ್ನೇಹ. ಸ್ನೇಹ, ಇದು ಹಾಸ್ಪಿಟ್ಲ್, ನಿನ್ನ ನಾಟಕನ ಶುರು ಮಾಡಬೇಡ, ನನಗೆ ಕೆಲಸ ಇದೆ ಅಂತಾನೆ raam. ಕೆಲಸ ಆಮೇಲೆ ಮಾಡ್ಬೋದು, ಮೊದಲು ಇದನ್ನು ನೋಡು, ಈ ಪೇಪರ್ ನೋಡು ಅಂತ ಕೊಡ್ತಾಳೆ ಸ್ನೇಹ. ಏನದು ಅಂತಾನೆ raam. ನಿನಗೆ ಯಾವುದೇ ತೊಂದರೆ ಆಗಬಾರ್ದು ಅಂದರೆ ನೀನು ನಾನು ಹೇಳಿದ ಹಾಗೆ ಕೇಳಬೇಕು, ಈ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡಿ ಆ ಪ್ರೇಮಗೆ ಗುಡ್ ಬೈ ಹೇಳು ಅಂತಾಳೆ ಸ್ನೇಹ. ಈಚೆ kavya, ಪಂಚಮಿ ಮತ್ತು ಮನೆಯವರೆಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ. ಅವರನ್ನು ನೋಡಿ ರೌಡಿ ಮಲ್ಲಿಕಾರ್ಜುನ್ಗೆ ಫೋನ್ ಮಾಡಿ, ಅವತ್ತು ಬೇಟೆಯಾಡೋಕ್ಕೆ ಹೋಗಿದ್ವಲ್ವ ಗಿಣಿ, ಇಲ್ಲೇ ದೇವಸ್ಥಾನದಲ್ಲೇ ಇದೆ ಅಂತಾನೆ. ಸುಮ್ಮನೆ ಅವಳ ಮೇಲೆ ಒಂದು ಕಣ್ಣಿಟ್ಟಿರು, ಅವಳನ್ನು ಅಷ್ಟು ಸುಲಭವಾಗಿ ಬಿಟ್ಬಿಡಲ್ಲ ನಾನು ಅಂತಾನೆ ಮಲ್ಲಿಕಾರ್ಜುನ. ಆಗ ರೌಡಿ ಬೇಕು ಅಂತಾನೆ ಕಾವ್ಯಗೆ ಡಿಕ್ಕಿ ಹೊಡಿತಾನೆ. kavya ಸಿಟ್ಟಿಂದ ಅವನ್ನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.